ಮಧುಮತಿಗೆ ಇಬ್ರು ಮಕ್ಳಿದ್ರು, ಅಜಯ್ ಮತ್ತೆ ವಿಜಯ್. ಅಜಯ್ ಮದ್ವೆ ಪ್ರಗ್ಯಾ ಜೊತೆ ಆಗಿದ್ರೆ ವಿಜಯ್ ಮದ್ವೆ ಸಂಧ್ಯಾ ಜೊತೆ ಆಗಿತ್ತು. ಪ್ರಗ್ಯಾ ಮನೆ ದೊಡ್ಡ ಸೊಸೆ ಆಗಿರೋದ್ರಿಂದ ಎಲ್ಲಾ ಕರ್ತವ್ಯಗಳನ್ನು ನಿಭಾಯಿಸ್ತಾ ಇದ್ಲು. ಆದ್ರೂ ಕೂಡ ಅತ್ತೆ ಪ್ರಗ್ಯಾಗೆ ಅವಮಾನ ಮಾಡ್ತಾ ಇದ್ಲು. ಯಾಕಂದ್ರೆ ಪಾಪ ಅವಳು ಓದ್ಕೊಂಡಿರ್ಲಿಲ್ಲ. ಮಧುಮತಿ, ನಿನ್ನ ದೊಡ್ಡ ಸೊಸೆ ತುಂಬಾ ರುಚಿಯಾಗಿ ಅಡ್ಗೆ ಮಾಡ್ತಾಳೆ. ಬರೀ ಅಡ್ಗೆ ಮಾಡ್ತಾಳೆ ಅಷ್ಟೇ, ಇನ್ನೇನು ಅವಳ ಕೈಯಲ್ಲಿ ಮಾಡಕ್ಕಾಗಲ್ಲ. ನಿನ್ ಮಾತಿನ ಅರ್ಥ ಏನು? ಏನು ಅಂತ ಹೇಳಿ? ನನ್ ದೊಡ್ಡ ಸೊಸೆ ಒಂದ್ ಅಕ್ಷರನೂ ಓದಿಲ್ಲ. ಏನಾದ್ರೂ ಓದು ಅಂದ್ರೆ ಕಣ್ ಕಣ್ ಬಿಟ್ಕೊಂಡ್ ನೋಡ್ತಾಳೆ. ಅವಳಂತೂ ನಾಲಾಯಕ್ಕು. ಬಿಡು ಅದನ್ನ. ನನ್ ಚಿಕ್ಕ ಸೊಸೆನ ನೋಡು, ಅವಳ ಹೆಸ್ರು ಸಂಧ್ಯಾ. ಅವಳು ಗ್ರಾಜ್ಯುಯೇಟ್ ಕೂಡ, ಜೊತೆ ಕೆಲ್ಸಕ್ ಹೋಗ್ತಾಳೆ. ಒಳ್ಳೇದಾಯ್ತು. ಮಾಲ್ತಿಗೆ ತುಂಬಾ ಬೇಜಾರಾಗ್ತಾ ಇತ್ತು, ಯಾಕಂದ್ರೆ ಮಧುಮತಿ ದೊಡ್ಡ ಸೊಸೆನ ತುಂಬಾ ಬೈತಾ ಇದ್ಲಲ್ಲ ಅದಕ್ಕೆ. ಒಂದಿನ ಏನಾಯ್ತು ಅಂದ್ರೆ ಅಜಯ್ ಮತ್ತೆ ವಿಜಯ್ ಮನೆಗ್ ಬರ್ತಾರೆ. ಅವರಿಬ್ರು ತುಂಬಾ ಟೆನ್ಷನ್ ಅಲ್ಲಿದ್ರು. ಏನಾಯ್ತು? ಯಾಕಿಬ್ರು ಮುಖ ಇಷ್ಟೊಂದು ಬಾಡೋಗಿದೆ?
ನಗರ ಪಾಲಿಕೆಯಿಂದ ನೋಟಿಸ್ ಬಂದಿದೆ, ನಮ್ಮ ಮನೆ ಇಲ್ಲಿಗಲ್ ಅಂತೆ. ಮತ್ತೆ ಆದಷ್ಟು ಬೇಗ ಅವ್ರು ನಮ್ಮ ಮನೆನ ಒಡಿತಾ ಇದ್ದಾರೆ.
ಎಷ್ಟೋ ವರ್ಷದಿಂದ ನಾವು ಇಲ್ಲೇ ವಾಸ ಮಾಡ್ತಿದೀವಿ ಅಂದ್ಮೇಲೆ ಇದು ಇಲ್ಲಿಗಲ್ ಹೇಗಾಗತ್ತೆ?
ಗೊತ್ತಿಲ್ಲ ಅಮ್ಮ, ಒಂಚೂರು ಅರ್ಥ ಆಗ್ತಿಲ್ಲ.
ಅಷ್ಟೇ. ಆವತ್ತಿಂದ ಅಜಯ್ ಮತ್ತೆ ವಿಜಯ್ ಕೋರ್ಟ್ ಗಲಿಯೋದಕ್ಕೆ ಶುರು ಮಾಡಿದ್ರು. ಎಷ್ಟೋ ತಿಂಗಳುಗಳು ಕಳ್ದು ಹೋದ್ವು. ಕೊನೆಗೂ ಕೋರ್ಟು ಒಂದು ತೀರ್ಮಾನ ಕೊಡ್ತು.
ನಿಮ್ಮ ಮನೆ ಇಲ್ಲಿಗಲ್ ಆಗಿದೆ, ನಗರ ಪಾಲಿಕೆಯವರು ಆದಷ್ಟು ಬೇಗ ಅದನ್ನ ಒಡೆದಾಕ್ತಾರೆ.
ಇದನ್ ಕೇಳ್ತಿದ್ದ ಹಾಗೆ ಮಧುಮತಿಗೆ ಭೂಮಿನೇ ಬಿರುಕ್ ಬಿಟ್ಟಾಗಾಯ್ತು. ಪಾಪ ಮನೆಯವ್ರಿಗೆಲ್ರಿಗೂ ತುಂಬಾ ಬೇಜಾರಾಯ್ತು. ಮತ್ತೆ ಮಾರನೇ ದಿನನೇ ವಿಜಯ್ ಅಜಯ್ ಹತ್ರ ಬರ್ತಾನೆ.
ಅಣ್ಣ, ನನಗೆ ಕಂಪ್ನಿಯಿಂದ ಒಂದು ಫ್ಲಾಟ್ ಸಿಕ್ಕಿದೆ. ಇದು ಒಳ್ಳೆ ವಿಷಯನೇ, ಆದ್ರೆ ಫ್ಲಾಟ್ ಸ್ವಲ್ಪ ಚಿಕ್ಕದಾಗಿದೆ. ಅದರಲ್ಲಿ ನಾವೆಲ್ಲ ಒಟ್ಟಿಗೆ ಇರಕ್ಕಾಗಲ್ಲ. ಅದಕ್ಕೆ ನಾನು ಯೋಚನೆ ಮಾಡ್ತಾ ಇದ್ದೀನಿ, ನಾನು ಮತ್ತೆ ಸಂಧ್ಯಾ ಅಲ್ಲಿಗೆ ಶಿಫ್ಟ್ ಆಗೋಣ ಅಂತ.
ಅಜಯ್ಗೆ ಅರ್ಥ ಆಯ್ತು ವಿಜಯ್ ಬೇರೆ ಹೋಗೋದಿಕ್ಕೆ ಬಯಸ್ತಾ ಇದ್ದಾನೆ ಅಂತ. ಅವನ್ ಏನೂ ಹೇಳ್ದೇನೆ ಸರಿ ಅಂತ ಒಪ್ಕೋತಾನೆ. ಮತ್ತೆ ಮಾರನೇ ದಿನನೇ ವಿಜಯ್ ಮತ್ತೆ ಸಂಧ್ಯಾ ಮನೆ ಬಿಟ್ಟು ಹೋಗ್ತಾರೆ. ಅಜಯ್ ಒಂದ್ ಮನೆನ ಬಾಡ್ಗೆಗ್ ತಗೋತಾನೆ. ಇನ್ನೊಂದ್ ಕಡೆ ಅವನನ್ನ ಕೆಲ್ಸದಿಂದ ಕೂಡ ತೆಗೆದ್ಬಿಡ್ತಾರೆ. ಅಜಯ್ ತುಂಬಾ ಕಷ್ಟದಲ್ಲಿ ಸಿಕ್ಕಾಕೊಂಡಿದ್ದ. ನೀವ್ ಯಾಕ್ರಿ ಅಳ್ತಿದ್ದೀರಾ?
ಈ ತೊಂದರೆ ಎಲ್ಲ ಯಾವತ್ತೂ ನಮ್ಮನ್ನ ಬಿಟ್ಟು ಹೋಗಲ್ಲ ಅನ್ಸುತ್ತೆ. ಒಂದ್ರ ಮೇಲೆ ಇನ್ನೊಂದು ಕಷ್ಟ ಬರ್ತಾನೇ ಇದೆ. ನನ್ನನ್ನ ಜಾಬಿಂದ ಕಿತ್ತಾಕ್ಬಿಟ್ರು.
ಅದನ್ನ ಕೇಳಿ ಪ್ರಗ್ಯಾ ಕೂಡ ಕುಗ್ಗ್ ಹೋಗ್ತಾಳೆ. ಆದ್ರೂ ಕೂಡ ಅಜಯ್ಗೆ ಅವಳು ಧೈರ್ಯ ಹೇಳ್ತಾಳೆ. ಪರ್ವಾಗಿಲ್ಲ, ಹೋಗ್ಲಿ ಬಿಡ್ರಿ, ನೀವೇನೂ ಚಿಂತೆ ಮಾಡ್ಬೇಡಿ, ಮೊದ್ಲಿಗಿಂತನೂ ಒಳ್ಳೆ ಕೆಲ್ಸ ಸಿಗತ್ತೆ ಬಿಡಿ.
ಆದ್ರೆ ಬಾಡ್ಗೆ ಅಂತೂ ಕೊಡ್ಲೇಬೇಕಲ್ವಾ? ಇಷ್ಟೊಂದು ಖರ್ಚೆಲ್ಲ ನಾನು ಹೇಗ್ ನೋಡ್ಕೊಳಕ್ಕಾಗುತ್ತೆ?
ನಾವಿಬ್ರು ಸೇರ್ಕೊಂಡೇನಾದ್ರೂ ಮಾಡೋಣ.
ನಾವಿಬ್ರು ಏನ್ ತಾನೇ ಮಾಡಕ್ಕಾಗುತ್ತೆ?
ನಾನ್ ಚೆನ್ನಾಗ್ ಅಡ್ಗೆ ಮಾಡ್ತೀನಿ, ನೀವದನ್ನ ಮಾರ್ಕೊಂಡ್ ಬನ್ನಿ. ಯಾವ್ದೇ ಕೆಲ್ಸ ಸಣ್ಣದು ದೊಡ್ಡದು ಅಂತ ಇರೋದಿಲ್ಲ. ನಾವಿಬ್ರೂ ಸೇರ್ಕೊಂಡು ಪ್ರಯತ್ನ ಪಟ್ರೆ ಈ ಎಲ್ಲಾ ಗೊಂದಲಗಳಿಂದ ನಾವ್ ಹೊರಗ್ ಬರ್ಬೋದು.
ನೀನ್ ಸರಿಯಾಗಿ ಹೇಳ್ತಾ ಇದೀಯಾ.
ಪ್ರಗ್ಯಾ ಎಲ್ಲಾ ವಿಷ್ಯನೂ ತನ್ನ ಅತ್ತೆ ಮಧುಮತಿಗೆ ಹೇಳ್ತಾಳೆ. ನೀನ್ ಸರಿಯಾಗೇ ಹೇಳ್ತಿದ್ಯಮ್ಮ. ಕಷ್ಟದ ಸಮಯದಲ್ಲಿ ನಾವೆಲ್ರೂ ಒಟ್ಟಿಗೆ ಸೇರಿ ಅದನ್ನ ಎದುರಿಸ್ಬೇಕು.
ಆದ್ರೆ ನಾವ್ ಏನ್ ತಿನ್ನುವ ವಸ್ತುನ ಮಾರಕ್ಕಾಗುತ್ತೆ? ಮಾರ್ಕೆಟಲ್ಲಿ ಎಲ್ಲದೂ ಈಗಾಗ್ಲೇ ಸಿಗ್ತಾ ಇದೆ.
ನಾವ್ ಏನಾದ್ರೂ ಒಂದು ಬೇರೆ ಹುಡ್ಕೋಣ. ನಡೀರಿ, ಮಾರ್ಕೆಟ್ಗೆ ಹೋಗ್ಬರೋಣ. ಪ್ರಗ್ಯಾ ತನ್ನ ಗಂಡನ್ನ ಮಾರ್ಕೆಟ್ ಕರ್ಕೊಂಡ್ ಹೋಗ್ತಾಳೆ ಮತ್ ಅವ್ರಿಬ್ರು ಅಲ್ಲಿ ತಿಂಡಿ ತಿನಿಸುಗಳನ್ನ ನೋಡ್ತಾ ಇರ್ತಾರೆ.
ಚಾಟ್, ಬೇಲ್ಪುರಿ, ಫ್ರಾಂಕಿ, ಮ್ಯಾಗಿ, ಪರೋಟ ಎಲ್ಲದೂ ಈಗಾಗ್ಲೇ ಸಿಗ್ತಾ ಇದೆ.
ಯಾಕ್ ನಾವು ಆ ಎರಡು ವಸ್ತುಗಳ್ನು ಮಿಕ್ಸ್ ಮಾಡ್ಬಾರ್ದು?
ಏನ್ ಮಾತಿನ ಅರ್ಥ?
ಅಂದ್ರೆ ನಾವು ಮ್ಯಾಗಿ ಫ್ರಾಂಕಿನ ತಿಂದ್ವಲ್ಲ, ಅದ್ರಲ್ಲಿ ಫ್ರಾಂಕಿ ಮ್ಯಾಗಿ ಒಟ್ಟಿಗೆ ಇದೆ. ಆ ಥರನೇ ಬೇರೆ ಏನಾದ್ರೂ.
ಇವಾಗ ನಾವೇನು ಮ್ಯಾಗಿ ಪರೋಟ ಮಾರ್ಬೇಕಾ?
ಇಷ್ಟಕ್ಕೂ ಐಡಿಯಾ ಏನೂ ಕೆಟ್ಟದಾಗಿಲ್ಲ. ಕಡ್ಮೆಗೂ ಆಗತ್ತೆ ಮತ್ತೆ ಚೆನ್ನಾಗ್ ವ್ಯಾಪಾರನೂ ಆಗತ್ತೆ.
ನಿಜವಾಗ್ಲೂ?
ಪ್ರಗ್ಯಾ ಅಂಗಡಿಯಿಂದ ಕೆಲ್ವೊಂದು ಮ್ಯಾಗಿ ಪ್ಯಾಕೆಟನ್ನ ಕೊಂಡ್ಕೋತಾಳೆ. ಮನೆಗ್ ತಂದು ಮ್ಯಾಗಿನ ಮಾಡ್ತಾಳೆ ಮತ್ತೆ ಅದನ್ನ ಚಪಾತಿ ಒಳಗಡೆ ಹಾಕಿ ಮ್ಯಾಗಿ ಪರಾಟ ಮಾಡ್ತಾಳೆ. ಅತ್ತೆ, ಇದನ್ನ ತಿಂದ್ಬಿಟ್ಟು ಹೇಳಿ ಹೇಗಾಗಿದೆ ಅಂತ. ಮಧುಮತಿ ಒಂದು ಪರಾಟ ತಿಂತಾಳೆ. ಪರ್ವಾಗಿಲ್ಲ ಅಮ್ಮ, ಇದಂತೂ ತುಂಬಾ ರುಚಿಯಾಗಿದೆ, ತುಂಬಾ ಚೆನ್ನಾಗ್ ಮಾಡಿದ್ಯಾ. ಪ್ರಗ್ಯಾ ಒಂದು ಪರಾಟಾನ ಅಜಯ್ ಕೂಡ ಕೊಡ್ತಾಳೆ. ಅಜಯ್ ಆ ಪರಾಟಾನ ಚಪ್ಪರ್ಸ್ಕೊಂಡ್ ತಿಂತಾ ಇರ್ತಾನೆ. ಏನಾಯ್ತು, ಹೇಗಾಗಿದೆ ಅಂತ ನೀವೇನೂ ಹೇಳಲೇ ಇಲ್ಲ.
ಚೆನ್ನಾಗಿದೆ, ಇನ್ನೊಂದ್ ಸಿಗ್ಬೋದಾ?
ಪ್ರಗ್ಯಾ ತನ್ನ ಅತ್ತೆ ಮತ್ತೆ ಗಂಡನ್ಗೆ ಇನ್ನೊಂದಷ್ಟು ಪರಾಟಗಳನ್ನ ಕೊಡ್ತಾಳೆ ಮತ್ತೆ ಅವಳು ತಿಂತಾಳೆ. ಪ್ರತಿಯೊಬ್ಬರಿಗೂ ಮ್ಯಾಗಿ ಪರಾಟ ಐಡಿಯಾ ತುಂಬಾ ಚೆನ್ನಾಗನ್ಸತ್ತೆ. ಮಾರನೇ ದಿನಾನೇ ಮಾರ್ಕೆಟಲ್ಲಿ ಪ್ರಗ್ಯಾ ಮ್ಯಾಗಿ ಪರಾಟ ಅಂಗಡಿನ ಓಪನ್ ಮಾಡಿದ್ಲು.
ಅಕ್ಕ, ಈ ಮ್ಯಾಗಿ ಪರೋಟ ಅಂದ್ರೆ ಏನು?
ಮ್ಯಾಗಿ ಮತ್ತೆ ಪರಾಟನ ಮಿಶ್ರಣ. ಒಂದ್ಸಲ ತಿಂದ್ನೋಡು, ತುಂಬಾ ರುಚಿಯಾಗಿರತ್ತೆ.
ಸರಿ, ಒಂದ್ ಮ್ಯಾಗಿ ಪರೋಟ ಕೊಟ್ಬಿಡಿ.
ಪ್ರಗ್ಯಾ ಆ ಹುಡ್ಗನ್ಗೋಸ್ಕರ ಒಂದು ಮ್ಯಾಗಿ ಪರಾಟ ಮಾಡಿದ್ಲು. ಆ ಹುಡ್ಗ ಪರಾಟನ ತಿಂದು ನೋಡ್ದ. ಆಮೇಲೆ ಅವನ್ ಮುಖದಲ್ಲಿ ಮಂದಹಾಸ ಬಂತು.
ಇದಂತೂ ಸಖತ್ತಾಗಿದೆ. ಇಂಥ ಪರೋಟ ನಾನು ಯಾವತ್ತೂ ತಿಂದಿಲ್ಲ, ನಿಜವಾಗ್ಲೂ.
ಆ ಹುಡ್ಗನ್ ಮಾತನ್ನ ಕೇಳಿಸ್ಕೊಂಡೋರು ಇನ್ನೂ ಒಂದಷ್ಟು ಜನ ಪ್ರಗ್ಯಾ ಗಾಡಿ ಹತ್ರ ಪರಾಟ ತಿನ್ನೋದಿಕ್ಕೆ ಅಂತ ಬರ್ತಾರೆ. ಪ್ರಗ್ಯಾ ಮ್ಯಾಗಿ ಪರಾಟಾನ ಮಾಡ್ತಾ ಹೋದ್ಲು. ಅಜಯ್ ಗ್ರಾಹಕರತ್ರ ದುಡ್ಡಿಸ್ಕೋತಾ ಹೋದ. ಬೆಳಗ್ಗೆಯಿಂದ ಸಂಜೆ ಹೊತ್ತಿಗೆ ಇಬ್ರಿಗೂ ಸುಸ್ತಾಗೋಗಿತ್ತು. ಆಮೇಲೆ ಅವರು ವಾಪಸ್ ಮನೆಗ್ ಹೋದ್ರು. ಏನಾಯ್ತು?
ಏನಾಗಿಲ್ಲ ಅದನ್ ಕೇಳಿ ಅಮ್ಮ. ಬೆಳಗ್ಗೆಯಿಂದ ಗ್ರಾಹಕರು ಬರ್ತಾನೆ ಇದ್ರು ಬರ್ತಾನೆ ಇದ್ರು. ನಾವಿಬ್ರಂತೂ ಸುಸ್ತಾಗ್ ಹೋದ್ವಿ. ಆದ್ರೆ ಗ್ರಾಹಕರು ನಿಲ್ಲೋ ಮಾತೇ ಕೇಳ್ತಾ ಇರ್ಲಿಲ್ಲ.
<laughs> ತುಂಬಾ ದಿನಗಳ ನಂತರ ಇವತ್ತು ಮಧುಮತಿ ಮತ್ತೆ ಅಜಯ್ ಮುಖದಲ್ಲಿ ನಗು ಬಂದಿತ್ತು. ಈಗ ಅವರಲ್ಲಿ ಒಂದು ಆಶಾಕಿರಣ ಬಂದಿತ್ತು. ಮಾರನೇ ದಿನ ಪ್ರಗ್ಯಾ ಗಾಡಿ ಓಪನ್ ಮಾಡೋಕ್ ಮುಂಚೆನೆ ಗ್ರಾಹಕರು ಬಂದ್ ನಿಂತಿದ್ರು. ಪ್ರಗ್ಯಾ ಫಟಾಫಟ್ ಅಂತ ಮ್ಯಾಗಿ ಪರಾಟ ಮಾಡ್ತಾ ಹೋದ್ಲು, ಜೊತೆಗೆ ಗ್ರಾಹಕರಿಗೆ ಕೊಡ್ತಾ ಹೋದ್ಲು. ಮುಂದೆ ಎಷ್ಟೋ ದಿನದ ತನಕ ಇದು ಹೀಗೇ ನಡೀತಾ ಇತ್ತು. ಪ್ರಗ್ಯಾ ಮತ್ತೆ ಅಜಯ್ಗೆ ತಮ್ಮ ಸಂಪಾದನೆನ ನೋಡಿ ಆಶ್ಚರ್ಯನೂ ಆಗ್ತಿತ್ತು.
ನಮ್ಮ ಒಂದಿನದ ಸಂಪಾದನೆ ನನ್ನ ಅರ್ಧ ತಿಂಗಳ ಸಂಬಳಕ್ಕೆ ಸಮ ಪ್ರಜ್ಞಾ. ನಾನು ಅನ್ಕೊಂಡೇ ಇರ್ಲಿಲ್ಲ ನಾವು ಇಷ್ಟೊಂದು ಸಂಪಾದನೆ ಮಾಡ್ತೀವಿ ಅಂತ.
ಈಗ ಮೂರು ಜನ ಖುಷಿಯಾಗಿದ್ರು. ಆದಷ್ಟು ಬೇಗ ಪ್ರಗ್ಯಾ ಕೆಲ್ಸಕ್ಕೆ ಅಂತ ಬೇರೆಯವ್ರನ್ನ ಇಟ್ಕೊಂಡಿದ್ಲು. ಗ್ರಾಹಕರ ಸಂಖ್ಯೆ ಜಾಸ್ತಿ ಆಗ್ತಾ ಹೋಯ್ತು, ಅದ್ರ ಜೊತೆಗೆ ಅವ್ರ ಲಾಭ ಕೂಡ. ಆರೇ ತಿಂಗಳಲ್ಲಿ ಪ್ರಗ್ಯಾ ಮತ್ತೆ ಅಜಯ್ ಹೊಸ ಮನೆಗೆ ಡೌನ್ ಪೇಮೆಂಟ್ ಕೂಡ ಕೊಟ್ರು. ಅವ್ರೆಲ್ರೂ ಹೊಸ ಮನೆಗ್ ಕೂಡ ಬಂದ್ಬಿಟ್ರು. ನಾನ್ ಯಾವಾಗ್ಲೂ ನಿನ್ಗೆ ಅವಮಾನ ಮಾಡ್ತಿದ್ದೆ, ಯಾಕಂದ್ರೆ ನೀನು ಓದ್ಕೊಂಡಿಲ್ಲ ಅಂತ. ಮತ್ತೆ ನನಗ್ ಗೊತ್ತಿರ್ಲಿಲ್ಲ ನಿನ್ನಲ್ಲಿರೋ ಸ್ಥೈರ್ಯ ಸಾಮರ್ಥ್ಯ ಓದಿರೋರ್ಗಿಂತ ಜಾಸ್ತಿ ಇದೆ ಅನ್ನೋದು. ದಯವಿಟ್ಟು ಕ್ಷಮಿಸ್ಬಿಡಮ್ಮ. ನೀನು ಅಜಯ್ಗೆ ಸಹಾಯ ಮಾಡ್ಬೇಕು ಅಂತಿದ್ದೆ, ನೀನು ಮಾಡ್ ತೋರಿಸ್ದೆ. ನಿನ್ ಮೇಲೆ ನನಗೆ ತುಂಬಾ ಹೆಮ್ಮೆ ಇದೆ. ಪ್ರಗ್ಯಾ ಅತ್ತೆ ಇವತ್ತು ಮೊದಲನೇ ಬಾರಿಗೆ ಅವಳನ್ನ ಗಟ್ಟಿಯಾಗಿ ಅಪ್ಕೊಂಡಿದ್ರು. ಈ ದಿನ ಪ್ರಗ್ಯಾಗೆ ತುಂಬಾ ವಿಶೇಷವಾದ ದಿನ ಆಗಿತ್ತು. ಒಂದು ಬಾಡ್ಗೆ ಮನೆಯಿಂದ ಸ್ವಂತ ಮನೆಗೆ ಅವರು ಬಂದು ತಲುಪಿದ್ರು. ಇದಕ್ಕೆಲ್ಲ ಕಾರಣ ಪ್ರಗ್ಯಾಳ ಮ್ಯಾಗಿ ಪರಾಟ. ಮೀರ್ಪುರ್ ಅನ್ನೋ ಒಂದು ಹಳ್ಳಿ ಇತ್ತು. ಆ ಹಳ್ಳಿನಲ್ಲಿ ಜಗ್ಗು ಅನ್ನೋ ಒಬ್ಬ ಭಿಕ್ಷುಕ ಇದ್ದ. ಜಗ್ಗುಗೆ ಇಬ್ರು ಮಕ್ಕಳಿದ್ರು, ರಾಜು ಮತ್ತೆ ಮಿನಿ.
ಅಪ್ಪ, ನಾವು ಯಾವಾಗ್ಲಿಂದನೂ ಬಡವರಾಗೇ ಇದೀವಾ? ಇಲ್ಲ ಮಗು, ನಾವು ಮುಂಚೆನೆ ಬಡವರಾಗಿರ್ಲಿಲ್ಲ. ನನ್ನ ತಂದೆ ಅಂದ್ರೆ ನಿನ್ನ ಅಜ್ಜ ಒಳ್ಳೆ ದುಡ್ಡಿನವರಾಗಿದ್ರು. ಅವರಿಗೆ ಒಂದ್ಸಲ ಕಾಡಲ್ಲಿ ಪನೀರಿನ ಮನೆ ಸಿಕ್ಕಿತ್ತು. ಆ ಮನೆಯಿಂದ ಎಷ್ಟು ಬೇಕಾದ್ರೂ ಪನೀರನ್ನ ತೆಗಿಬೋದಿತ್ತು. ಅಪ್ಪ ಅವರು ಜಾದುವಿನ ಮನೆಯ ಪನೀರನ್ನ ತೆಗೆದು ಹತ್ರದಲ್ಲಿರುವ ಎಲ್ಲ ಊರುಗಳಿಗೆ ಆ ಪನೀರನ್ನ ಮಾರಿ ಬರ್ತಿದ್ರು. ಪನೀರನ್ನ ಮಾರಿ ನನ್ನ ತಂದೆ ಬಹಳ ಶ್ರೀಮಂತರಾಗಿದ್ರು. ಆದ್ರೆ ಒಂದಿನ ಆ ಊರಿನ ಮುಖ್ಯಸ್ಥ ಕಬೀರ್ ಸಿಂಗನಿಗೆ ಜಾದುವಿನ ಪನೀರ್ ಮನೆಯ ಬಗ್ಗೆ ಗೊತ್ತಾಗ್ಬಿಡ್ತು. ಭೂಪೇನ್, ನಾನ್ ಕೇಳ್ಪಟ್ಟೆ ನಿನಗೆ ಕಾಡಲ್ಲಿ ಯಾವ್ದೋ ಜಾದುವಿನ ಪನೀರಿನ ಮನೆ ಸಿಕ್ಕಿದೆ. ಹಾ ಯಜಮಾನ್ರೆ, ಸಿಕ್ಕಿದೆ. ಹಾಗೂ ಅದ್ರಿಂದನೇ ನಾನು ಇಷ್ಟು ದೊಡ್ಡ ಶ್ರೀಮಂತನಾಗಿದ್ದು. ಈ ದುಡ್ಡಿನ ವಿಚಾರದಲ್ಲಿ ಇನ್ನೊಂದ್ ಸ್ವಲ್ಪ ದಿನದಲ್ಲಿ ನಾನ್ ನಿಮ್ಗಿಂತ ಮೇಲೆ ಬರ್ತೀನಿ. ಈ ಊರಲ್ಲಿ ಎಷ್ಟೆಲ್ಲ ಡೈರಿಗಳಿದಾವೋ ಅವರಿಗೆಲ್ಲ ಪನೀರಿನ ಸಪ್ಲೈ ನಾನೇ ಮಾಡ್ತಾ ಇರೋದು. ಈ ಊರಿನ ಎಲ್ಲ ವಸ್ತುಗಳ ಮೇಲೆ ಮೊದಲ ಅಧಿಕಾರ ನಂದೇ ಇರೋದು. ನೀನು ನನಗೆ ಹೇಳ್ದೇನೆ ಆ ಜಾದುವಿನ ಮನೆಯಿಂದ ಪನೀರನ್ನ ಸಂಪಾದಿಸಿದ್ಯಾ, ಇದಕ್ಕೆ ನಿನಗಿದರ ಶಿಕ್ಷೆ ಸಿಗುತ್ತೆ.
ಆ ಮುಖ್ಯಸ್ಥರು ಅಪ್ಪನಿಂದ ಎಲ್ಲದನ್ನ ಕಿತ್ಕೊಂಡ್ಬಿಟ್ರು ಹಾಗೂ ಅವರನ್ನ ಊರಿಂದ ಹೊರಗಾಕ್ಬಿಟ್ರು. ಆದ್ರೂ ಅಪ್ಪಾಜಿ ಊರಿನ ಅಕ್ಕಪಕ್ಕದಲ್ಲೇ ತಿರ್ಗಾಡ್ತಿದ್ರು. ಯಾವಾಗ ಯಾರು ಅವರಿಗೆ ಕೆಲ್ಸ ಕೊಟ್ಟಿಲ್ವೋ ಆವಾಗ ಭಿಕ್ಷೆ ಬೇಡ್ಕೊಂಡು ತನ್ನ ಜೀವನ ನಡೆಸ್ತಿದ್ರು. ಮಗು, ಆವಾಗಿಂದ ನಾವು ಬಡವರಾಗಿದ್ದೀವಿ. ಅಪ್ಪ, ಆ ಪನ್ನೀರಿನ ಮನೆ ಆ ಕಾಡಲ್ಲೇ ಇದೆಯಾ? ಇಲ್ಲ, ಇವಾಗ ಆ ಪನೀರ್ ಮನೆಯ ಬಗ್ಗೆ ಯಾವುದೇ ಮಾಹಿತಿ ಇಲ್ಲ. ಯಾವಾಗ ಊರಿನ ಮುಖ್ಯಸ್ಥರು ಆ ಮನೆಯಿಂದ ಪನೀರ್ ತೆಗಿಯಕ್ಕೆ ಹೋದ್ರೋ ಆವಾಗ ಮಾಯವಾಗೋಗಿತ್ತು. ಆವಾಗಿಂದ ಆ ಪನೀರ್ ಮನೆಯ ಬಗ್ಗೆ ಯಾವುದೇ ಮಾಹಿತಿ ಇಲ್ಲ.
ಕೆಲವೊಂದ್ ದಿನ ಅಂತೂ ಜಗ್ಗು ಕುಟುಂಬದ ಪರಿಸ್ಥಿತಿ ತುಂಬಾ ಹಾಳಾಗಿರ್ತಾ ಇತ್ತು. ಅಪ್ಪಾಜಿ, ಇವತ್ತು ರಾಜುಗೆ ಆರೋಗ್ಯ ಸರಿ ಇಲ್ಲ. ಎರಡು ದಿನದಿಂದ ನಾವು ಏನು ತಿಂದೂ ಇಲ್ಲ. ತಿನ್ನೋದಕ್ಕೇನಾದ್ರೂ ತಗೊಂಡ್ ಬನ್ನಿ.
ಹಾ ಮಗಳೇ, ನಾನು ಇವಾಗ್ಲೇ ಯಾರ್ದಾರ್ ಮನೆಯಿಂದ ಹೋಗಿ ಏನಾದ್ರೂ ತಗೊಂಬರ್ತೀನಿ.
ಆವತ್ತು ಜಗ್ಗು ಹಳ್ಳಿಯ ಪ್ರತಿಯೊಂದು ಮನೆನೂ ತಿರುಗ್ತಾನೆ. ಆದ್ರೆ ಅವನಿಗೆ ಯಾರೂ ಏನೂ ಕೊಡೋದಿಲ್ಲ. ಜಗ್ಗು ಯಾವಾಗ ಮುಖ್ಯಸ್ಥರ ಮನೆಗ್ ಹೋಗ್ತಾನೋ ಅವ್ರ ಮನೆ ಒಳಗಡೆಯಿಂದ ಬಿಸಿ ಬಿಸಿ ಪರಾಟ ಸುವಾಸನೆ ಬರ್ತಾ ಇರತ್ತೆ.
ಮುಖ್ಯಸ್ಥರೇ, ಬಾಗ್ಲು ತೆಗೀರಿ, ನಾನು ಜಗ್ಗು. ನಮ್ ಮಕ್ಳಿಗೆ ಹುಷಾರಿಲ್ಲ ಹಾಗೂ ಅವರಿಗೆ ಹೊಟ್ಟೆ ಹಸಿತಿದೆ, ಅವರಿಗೆ ಏನಾದ್ರೂ ತಿನ್ನಕ್ ಕೊಡಿ. ಜಗ್ಗು, ನೀನ್ ಮತ್ತೆ ಇಲ್ಲಿಗೆ ಬಂದ್ಬಿಟ್ಟೆ, ಹೊರಟೋಗು ಇಲ್ಲಿಂದ. ಇಲ್ಲ ಅಂದ್ರೆ ಈಗ್ಲೇ ನಾನು ನನ್ನ ಕೆಲ್ಸದವ್ರಿಗೆ ಹೇಳಿ ನಿನ್ನ ಊರಿಂದ ಹೊರಗೆ ಹಾಕ್ಬಿಡ್ತೀನಿ. ನಿನ್ನ ಇಲ್ಲಿ ಇರಕ್ ಬಿಡ್ತಾ ಇದ್ದೀನಿ, ಇದೇ ನಂದು ದೊಡ್ಡಸ್ತಿಗೆ ಅನ್ಕೋ.
ಮುಖ್ಯ ತನ್ನ ಕೆಲಸಗಾರರನ್ನ ಕಳ್ಸೋದಕ್ಕೂ ಮುಂಚೆ ಜಗ್ಗು ಒಂದು ಮೂಲೆನಲ್ಲಿ ಬಚ್ಚಿಟ್ಕೊಂಡು ಕೂತ್ಕೋತಾನೆ. ಸ್ವಲ್ಪ ಹೊತ್ತಿನ ನಂತರ ಮುಖ್ಯಸ್ಥ ಮನೆಗೆ ಬೀಗ ಹಾಕೊಂಡು ತನ್ನ ಜನಗಳನ್ನ ಕರ್ಕೊಂಡು ಅಲ್ಲಿಂದ ಹೋಗ್ತಾನೆ. ಜಗ್ಗು ಯೋಚನೆ ಮಾಡ್ತಾನೆ, ತನ್ನ ಮಕ್ಕಳಿಗೋಸ್ಕರ ಇವತ್ತು ಊಟನ ಕದಿಬೇಕು ಅಂತ. ಕಾಂಪೌಂಡನ್ನ ಹಾರ್ಕೊಂಡು ಜಗ್ಗು ಮುಖ್ಯಸ್ಥರ ಮನೆ ಒಳಗಡೆ ಹೋಗ್ತಾನೆ. ಅವನು ಐದಾರು ಪರಾಟಾನ ಕದ್ದು ಅಲ್ಲಿಂದ ಓಡ್ ಹೋಗ್ತಾನೆ. ಆವತ್ತು ಜಗ್ಗು ಕುಟುಂಬ ಪರಾಟನ ತಿಂದು ಹೊಟ್ಟೆ ತುಂಬಿಸ್ಕೊಳತ್ತೆ. ಮಧ್ಯಾಹ್ನದ ಸಮಯದಲ್ಲಿ ಇಡೀ ಹಳ್ಳಿ ನಿಶಬ್ದವಾಗಿದ್ದಾಗ ಜಗ್ಗು ಕುಟುಂಬ ಮಾತ್ರ ನಿದ್ದೆ ಮಾಡ್ತಿತ್ತು. ಆಗ ಇದ್ದಕ್ಕಿದ್ದ ಹಾಗೆ ಯಾರೋ ಜಗ್ಗು ಮನೆ ಬಾಗಿಲನ್ನ ಮುರಿದು ಬಿಡ್ತಾರೆ. ಜಗ್ಗು ಮತ್ತೆ ಅವನ ಮಕ್ಕಳು ಹೆದರ್ಕೊಂಡು ನಡುಗ್ತಿರ್ತಾರೆ. ಬಾಗ್ಲಲ್ಲಿ ಮುಖ್ಯಸ್ಥ ಮತ್ತೆ ಅವನ ವ್ಯಕ್ತಿಗಳು ಕೋಲನ್ನ ಹಿಡ್ಕೊಂಡು ನಿಂತಿರ್ತಾರೆ.
ಜಗ್ಗು, ನಿನಗೆಷ್ಟು ಧೈರ್ಯ ಅಂದ್ರೆ ನೀನು ನನ್ನ ಮನೆ ಒಳಗೆ ಬಂದ್ಕೊಂಡು ಕದಿಯಕ್ ಶುರು ಮಾಡಿದ್ಯಾ? ಸಿ ಸಿ ಟಿವಿ ಕ್ಯಾಮ್ರಾದಿಂದ ನಿನ್ನ ಎಲ್ಲ ಕೆಲ್ಸಗಳನ್ನ ನಾನು ನೋಡ್ಕೊಂಬಂದಿದ್ದೀನಿ. ಹುಡುಗರ, ಜಗ್ಗುವಿಗೆ ಸರಿಯಾಗಿ ಹೊಡಿರಿ ಹಾಗೂ ಈ ಮೂವರನ್ನ ಊರಿಂದ ಹೊರಗಡೆ ಬಿಸಾಕ್ಬಿಡಿ.
ಹಾಗ್ ಹೇಳಿ ಮುಖ್ಯಸ್ಥ ಅಲ್ಲಿಂದ ಹೊರಟೋಗ್ತಾನೆ. ಮುಖ್ಯಸ್ಥನ ಇಬ್ರು ವ್ಯಕ್ತಿಗಳು ಜಗ್ಗುನ ಸಿಕ್ಕಾಪಟ್ಟೆ ದೊಣ್ಣೆನಲ್ಲಿ ಹೊಡಿತಾರೆ. ರಾಜು ಮತ್ತೆ ಮಿನಿಗೆ ಅವ್ರ ತಂದೆಗೆ ಹೀಗ್ ಹೊಡೆಯೋದನ್ನ ನೋಡೋದಕ್ಕಾಗಲ್ಲ. ಇಬ್ರು ಕೂಡ ತಮ್ಮ ಕ್ಯಾಟ್ರಬಿಲ್ ಅನ್ನ ತಗೋತಾರೆ ಮತ್ತೆ ಮುಖ್ಯಸ್ಥನ ವ್ಯಕ್ತಿಗಳ ನೇರ ಹಣೆಗೆ ಲ್ಯಾಟ್ರಿಬಿಲ್ಲಿಂದ ಕಲ್ ಹೊಡಿತಾರೆ. ಇಬ್ರು ಕೂಡ ತಮ್ಮ ಹಣೆನ ಹಿಡ್ಕೊಂಡು ಕೂತ್ಕೋತಾರೆ.
ಅಯ್ಯೋ, ಹೊಡ್ದಾಕ್ಬಿಟ್ಟ!
ಅಪ್ಪಾಜಿ, ಬೇಗ ಓಡಿ!
ಮೂರು ಜನ ಮನೆನ ಬಿಟ್ಟು ಕಾಡಿನ ಕಡೆ ಓಡ್ ಹೋಗ್ತಾರೆ. ಮುಖ್ಯಸ್ಥನ ಇಬ್ರು ವ್ಯಕ್ತಿಗಳು ಅವ್ರ ಹಿಂದೆನೆ ಓಡ್ ಹೋಗ್ತಾರೆ.
ಜಗ್ಗು, ಎಲ್ಲಿವರೆಗೂ ಓಡೋಗ್ತೀಯಾ? ನಿನ್ನ ಹಾಗೂ ನಿನ್ ಮಕ್ಳನ್ನ ನಾನು ಸುಮ್ನೆ ಬಿಡಲ್ಲ.
ಮುಖ್ಯಸ್ಥನ ಇಬ್ರು ವ್ಯಕ್ತಿಗಳು ಗಾಯಗೊಂಡ ಹುಲಿ ತರ ಜಗ್ಗು ಪರಿವಾರದ ಹಿಂದೆ ಓಡ್ ಹೋಗ್ತಾ ಇರ್ತಾರೆ. ಇದೇನ್ ಕಷ್ಟದಲ್ಲಿ ಸಿಕ್ಕಾಕೊಂಡ್ವಿ ಅಪ್ಪ ನಾವು, ಈಗೇನ್ ಮಾಡೋದು? ಜಗ್ಗು ಅನ್ನಿಸ್ತಾ ಇರತ್ತೆ ಈಗ ಅವನು ಮತ್ತೆ ಅವನ ಮಕ್ಳು ಉಳಿಯೋದಿಲ್ಲ ಅಂತ. ಆಗ ಇದ್ದಕ್ಕಿದ್ದ ಹಾಗೆ ಜಗ್ಗು ಮತ್ತೆ ಅವನ ಕುಟುಂಬದವ್ರಿಗೆ ಒಂದು ಪನ್ನೀರ್ ಮನೆ ಕಾಣ್ಸತ್ತೆ. ಮೂರು ಜನ ಆ ಪನ್ನೀರ್ ಮನೆ ಒಳಗಡೆ ಹೋಗ್ತಾರೆ. ಆ ಮುಖ್ಯಸ್ಥನ ವ್ಯಕ್ತಿಗಳು ಪನ್ನೀರ್ ಮನೆ ಹತ್ರ ಬರೋದಕ್ಕೂ ಮುಂಚೆ ಆ ಪನ್ನೀರ್ ಮನೆ ಮಾಯ ಆಗೋಗತ್ತೆ.
ಪನೀರ್ ಮನೆಗೆ ನಿಮಗೆಲ್ಲರಿಗೂ ಸ್ವಾಗತ. ಈ ಜಾದುವಿನ ಮನೆಯಿಂದ ನಿಮಗೆ ಎಷ್ಟು ಬೇಕೋ ಅಷ್ಟು ಪನೀರನ್ನ ತೆಗಿಬೋದು. ನೀನು ಅದೇ ಹಳೆಯ ಪನೀರಿನ ಮನೆನಾ ನನ್ನ ತಂದೆಗೆ ಸಿಕ್ಕಿದ್ಯಾ ಅಲ್ವಾ, ಅದೇನಾ? ಹಾ, ಅದು ನಾನೇ. ನಾನು ನಿಮ್ಮ ತಂದೆ ಹತ್ರ ಬೇಡ ಅಂತ ಹೇಳಿದ್ದೆ, ನನ್ನಿಂದ ಸಂಪಾದನೆಯನ್ನ ಮಾಡಿ ನೀನು ಶೋಕಿ ತೋರಿಸ್ಬೇಡ ಅಂತ. ಒಂದ್ ವೇಳೆ ನನ್ ಬಗ್ಗೆ ಯಾರಿಗಾದ್ರೂ ಗೊತ್ತಾದ್ರೆ ನಾನು ಮಾಯ ಆಗ್ಬಿಡ್ತೀನಿ ಅಂದಿದ್ದೆ. ಆದ್ರೆ ನಿನ್ ತಂದೆ ನನ್ ಮಾತನ್ನ ಕೇಳಲಿಲ್ಲ. ಕೊನೆಗೆ ಆ ಮುಖ್ಯಸ್ಥನಿಗೆ ನನ್ ಬಗ್ಗೆ ಗೊತ್ತಾಯ್ತು. ಅದಕ್ಕೆ ನಾನು ಮಾಯ ಆಗ್ಬೇಕಾಯ್ತು. ನೀನು ಕೂಡ ನಿಮ್ ತಂದೆ ಮಾಡಿರುವ ತಪ್ಪನ್ನೇ ಮಾಡ್ಬೇಡ, ಗೊತ್ತಾಯ್ತಾ? ಇಲ್ಲ, ನಾನು ಈ ಥರ ತಪ್ಪನ್ನ ನಾನು ಯಾವತ್ತೂ ಮಾಡಲ್ಲ. ಹಾಗೂ ನಿನ್ ಬಗ್ಗೆ ನಾನು ಯಾರಿಗೂ ಹೇಳೋದಿಲ್ಲ. ಆದ್ರೆ ಯಾರಿಗಾದ್ರೂ ನಾನು ಹೇಳ್ದೇನೆ ನಿನ್ ಬಗ್ಗೆ ಗೊತ್ತಾದ್ರೆ ಅವಾಗ ನೀವೇನ್ ಮಾಡ್ತೀರಾ ನನಗೆ ಸ್ವಲ್ಪ ಹೇಳ್ತೀರಾ? ನೀನದ್ರ ಚಿಂತೆ ಮಾಡ್ಬೇಡ, ಅದನ್ನೆಲ್ಲ ನಾನು ನೋಡ್ಕೋತೀನಿ.
ಎಲ್ಲದಕ್ಕಿಂತ ಮೊದ್ಲು ಜಗ್ಗು ಮತ್ತೆ ಅವನ ಮಕ್ಕಳು ಹೊಟ್ಟೆ ತುಂಬಾ ಪನ್ನೀರನ್ನ ತಿಂತಾರೆ.
ಪನ್ನೀರಂತೂ ತುಂಬಾ ಚೆನ್ನಾಗಿದೆ ಅಪ್ಪ, ಅನ್ನಿಸ್ತಾ ಇದೆ ವೆನಿಲ್ಲಾ ಫ್ಲೇವರ್ ಐಸ್ ಕ್ರೀಮ್ ಅನ್ನ ಹಾಲಿಗೆ ಹಾಕೊಂಡು ತಿಂತಾ ಇದೀವಿ ಅಂತ. ಮಕ್ಳೇ, ನಾವು ನಾಳೆಯಿಂದ ಪನ್ನೀರ್ ಮಾರಕ್ ಹೋಗೋಣ. ಆದ್ರೆ ನಾವು ಮೋಸದಿಂದ ಸಂಪಾದನೆಯನ್ನ ಮಾಡಬಾರ್ದು. ನಮಿಗೆಷ್ಟು ಬೇಕೋ ಅಷ್ಟೇ ನಾವು ಮಾರಾಟ ಮಾಡೋಣ, ಗೊತ್ತಾಯ್ತಾ?
ಇನ್ನೊಂದು ಕಡೆ ಮುಖ್ಯಸ್ಥ ಕೋಪದಲ್ಲಿ ಹುಚ್ಚ ಆಗ್ತಿದ್ದ.
ನೀವಿಬ್ರು ನನ್ನ ಹೆಸರನ್ನ ಹಾಳ್ ಮಾಡಿದ್ದೀರಾ. ನೀವಿಬ್ರು ಪೆಡ್ ತಿನ್ಕೊಂಡ್ ಬಂದಿದ್ದೀರಾ ಹಾಗೂ ಹೇಳ್ತೀರಾ ಅವ್ರ ಮೂರ್ ಜನ ಆ ಕಾಡಿನಲ್ಲಿ ಮಾಯ ಆಗೋದ್ರು ಅಂತ. ಇವಾಗ ನಾನು ರಂಗ ಹಾಗೂ ಮುನ್ನನನ್ನ ಕಳಿಸ್ಬೇಕು.
ಮುಖ್ಯಸ್ಥ ತನ್ನ ವ್ಯಕ್ತಿಗಳನ್ನ ಕಾಡಿನ ಹೊರಗಡೆ ಕಾವಲಿಗ್ ಹಾಕ್ತಾನೆ. ಮುಖ್ಯಸ್ಥನ ವ್ಯಕ್ತಿಗಳು ನೋಡ್ತಾರೆ, ಜಗ್ಗು ಮತ್ತೆ ಅವನ ಕುಟುಂಬದವರು ಪ್ರತಿದಿನ ಪನ್ನೀರ್ ಮಾರೋದಕ್ಕೆ ಅಂತ ಸಿಟಿಗ್ ಹೋಗ್ತಾ ಇರ್ತಾರೆ. ಈ ವಿಷಯನ ಹೋಗಿ ಅವರು ಮುಖ್ಯಸ್ಥನಿಗೆ ಹೇಳ್ತಾರೆ.
ಹಿಂದಿನ ಬಾರಿ ಆ ಪನ್ನೀರಿನ ಮನೆ ಎಲ್ ಮಾಯ ಆಗಿತ್ತೋ ಗೊತ್ತಿಲ್ಲ, ಆದ್ರೆ ಈ ಬಾರಿ ನನಗೆ ಅದು ಬೇಕೇ ಬೇಕು.
ಮಾರನೇ ದಿನ ಜಗ್ಗು ಕುಟುಂಬ ಯಾವಾಗ ಪನ್ನೀರ್ ಮನೆಯಿಂದ ಹೊರಗ್ ಬರ್ತಾರೋ ಮುಖ್ಯಸ್ಥ ಅವರನ್ನ ಹಿಡ್ಕೋತಾನೆ. ಮೂರು ಜನದ ಕೈಯನ್ನ ಕಟ್ ಹಾಕ್ತಾರೆ.
ಇವಾಗ ನೀವು ಮೂವರು ನನ್ನನ್ನ ಸುಮ್ನೆ ಆ ಪನ್ನೀರ್ ಮನೆ ಹತ್ರ ತಗೊಂಡೋಗ್ಬೇಕು. ಇಲ್ಲ ಅಂದ್ರೆ ನಾನ್ ನಿಮಗೆ ಏನ್ ಮಾಡ್ತೀನಿ ಅಂದ್ರೆ ನಿಮಗೆ ನಿಮ್ ಮುಖದ ಗುರ್ತು ಸಿಗಲ್ಲ.
ಜಗ್ಗು, ರಾಜು ಮತ್ತೆ ಮಿನಿ ಮುಖ್ಯಸ್ಥನನ್ನ ತುಂಬಾ ಹೊತ್ತು ಅಲಸ್ತಾರೆ. ಆದ್ರೆ ಪನ್ನೀರ್ ಮನೆವರ್ಗೂ ಕರ್ಕೊಂಡ್ ಹೋಗೋದಿಲ್ಲ.
ಜಗ್ಗು, ತುಂಬಾ ಸಮಯ ಆಗೋಯ್ತು ಅನ್ಸುತ್ತೆ. ನೀನ್ ನನ್ ಜೊತೆ ಯಾವ್ದೋ ಆಟ ಆಡ್ತಾ ಇದೀಯಾ. ಹುಡುಗರೇ, ಇವನ ಮಕ್ಳನ್ನ ದೊಡ್ಡ ಪ್ರಪಾತಕ್ಕೆ ತಳ್ಳಿಬಿಡಿ. ಬೇಡ ಬೇಡ ಬೇಡ, ಈ ತರ ಎಲ್ಲ ಮಾಡ್ಬೇಡಿ. ನಾನು ನಾನ್ ಕರ್ಕೊಂಡು ಹೋಗ್ತೀನಿ.
ಕೊನೆಗೂ ಜಗ್ಗು ಮುಖ್ಯಸ್ಥನನ್ನ ಪನ್ನೀರ್ ಮನೆ ಹತ್ರ ಕರ್ಕೊಂಡ್ ಹೋಗ್ತಾನೆ.
<laughs> ಓ, ಇದೇನಾ ಪನೀರ್ ಮನೆ? <laughs> ಹುಡುಗರ, ಇವ್ರನ್ನ ಮರಕ್ಕೆ ಕಟ್ಹಾಕಿ. ನಾನು ಈ ಪನೀರ್ ಮನೆ ಒಳಗಡೆ ತಿರ್ಗಾಕ್ ಹೋಗ್ತಾ ಇದ್ದೀನಿ.
ಯಾವಾಗ ಮೂರು ಜನ ಒಳಗಡೆ ಹೋಗ್ತಾರೋ ಸಿಕ್ಕಾಪಟ್ಟೆ ಪನ್ನೀರು ಅವ್ರ ಮೇಲ್ ಬೀಳತ್ತೆ. ಮುಖ್ಯಸ್ಥ ಮತ್ತೆ ಅವನ ವ್ಯಕ್ತಿಗಳು ಪನ್ನೀರ್ನ ಕೆಳಗಡೆ ಸಿಕ್ಕಾಕೋತಾರೆ.
ಯಾರಾದ್ರೂ ಕಾಪಾಡಿ, ಯಾರಾದ್ರೂ ನನ್ನ ಹೊರಗೆಳೀರಿ. ನನ್ನ ಉಸಿರು ಕಟ್ಟೋಗಿದೆ, ನನಗೆ ಉಸಿರಾಡಕ್ಕಾಗ್ತಿಲ್ಲ. ಮೊದ್ಲು ನನಗೊಂದು ಮಾತ್ ಕೊಡು, ನೀನ್ ಯಾವತ್ತೂ ಆ ಜಗ್ಗುವಿನ ಕುಟುಂಬಕ್ಕೆ ತೊಂದರೆ ಕೊಡಲ್ಲ ಅಂತ, ಹಾಗೂ ನನ್ನನ್ನ ಯಾವತ್ತೂ ಹುಡ್ಕಲ್ಲ ಅಂತ. ಆ ಸರಿ, ನಾನ್ ಮಾತ್ ಕೊಡ್ತೀನಿ. ನಾನು ಊರಿನ ಯಾವುದೇ ವ್ಯಕ್ತಿಗೆ ಯಾವತ್ತೂ ತೊಂದರೆ ಕೊಡಲ್ಲ. ನನ್ನನ್ನ ಕಾಪಾಡಿ.
ಆಗ ಅವ್ರ ಮೇಲ್ ಬಿದ್ದಿದ್ದಂತ ಪನ್ನೀರ್ನ ಗುಡ್ಡೆ ಮಾಯ ಆಗತ್ತೆ. ಮುಖ್ಯಸ್ಥ ಮತ್ತೆ ಅವನ ವ್ಯಕ್ತಿಗಳು ಜಗ್ಗುನ ಕಟ್ ಹಾಕಿದ್ದಂತ ಕಟ್ಟನ್ನ ಬಿಚ್ಚುತ್ತಾರೆ. ಆಮೇಲೆ ಅವ್ರ ಮನೆಗ್ ಓಡ್ ಹೋಗ್ತಾರೆ.
ಹಸ್ತಿನಗರ ಅಂತ ಒಂದು ಹಳ್ಳಿ ಇತ್ತು. ಅಲ್ಲಿ ಕಮಲೇಶ್ ಒಂದು ಬಟ್ಟೆಯ ಮಿಲ್ಲಲ್ಲಿ ಕೆಲಸ ಮಾಡ್ತಿದ್ದ. ಅವನ ಹೆಂಡತಿ ವಿಭಾ ಜನಗಳ ಮನೆಯಲ್ಲಿ ಕೆಲಸ ಮಾಡಿ ಸ್ವಲ್ಪ ಹಣವನ್ನ ಉಳಿತಾಯ ಮಾಡ್ತಿದ್ಲು. ಮತ್ತೆ ಅವರ ಮಕ್ಕಳಿಗೆ ಒಳ್ಳೆ ಶಾಲೆಯಲ್ಲಿ ಓದ್ಸಕ್ಕೆ ಪೂರ್ತಿ ಪ್ರಯತ್ನ ಪಡ್ತಾ ಇದ್ರು. ಕಮಲೇಶ್ಗೆ ಚಿಕ್ಕಂದಿನಿಂದ ಒಂದು ಕನ್ಸಿತ್ತು, ದೊಡ್ಡೋನಾದ್ಮೇಲೆ ಅವನೇ ವ್ಯಾಪಾರ ಮಾಡ್ಬೇಕು ಅಂತ. ಆದರೆ ವ್ಯಾಪಾರ ಮಾಡಕ್ಕೆ ಅವನತ್ರ ಹಣನೇ ಇರ್ಲಿಲ್ಲ. ಯಾವಾಗಾದ್ರೂ ಕಮಲೇಶ್ ಸ್ವಲ್ಪ ದುಡ್ಡನ್ನ ಸೇರ್ಸ್ತಾನೋ ಆಗ ಅವನು ಸಾರಾಯಿ ಕುಡ್ದ್ಬಿಡ್ತಾ ಇದ್ದ. ಕಮಲೇಶ್ನ ಈ ಸಾರಾಯಿ ಅಭ್ಯಾಸದಿಂದ ಅವನ ಹೆಂಡತಿ ಮತ್ತೆ ಮಕ್ಕಳು ಬೇಜಾರಾಗ್ಬಿಟ್ಟಿದ್ರು. ಕಮಲೇಶ್ ಮಿಲ್ಲಲ್ಲಿ ಕೆಲಸ ಮಾಡಿ ಎಷ್ಟು ಹಣನ ಸಂಪಾದನೆ ಮಾಡ್ತಿದ್ನೋ ಅದಷ್ಟನ್ನು ಅವನು ಸಾರಾಯಿ ಕುಡಿಯೋದ್ರಲ್ಲಿ ಖರ್ಚು ಮಾಡ್ಬಿಡ್ತಾ ಇದ್ದ. ಒಂದಿನ, ನೀವು ಈ ರೀತಿ ಕುಡಿಯೋದನ್ನ ನಿಲ್ಸ್ಬೇಕಾಗತ್ತೆ, ನಮ್ ಮಕ್ಳೀಗ ದೊಡ್ಡವರಾಗಿದ್ದಾರೆ, ಇದರಿಂದ ಅವರು ಬೆಳೆಯೋದ್ರಲ್ಲಿ ತುಂಬಾನೇ ಕಷ್ಟ ಆಗುತ್ತೆ.
ಕುಡ್ದ್ನ ಒಂದು ವಾರದಿಂದ ನಾನು ಕುಡ್ದೇ ಇಲ್ಲ ಗೊತ್ತಾ? ನಾನು ಯೋಚನೆ ಮಾಡ್ತಾ ಇದ್ದೀನಿ, ನಮ್ಮ ಮಕ್ಕಳು ದೊಡ್ಡವರಾದ್ಮೇಲೆ ಖಂಡಿತವಾಗಿ ದೊಡ್ಡ ವ್ಯಕ್ತಿಯಾಗಿ ಬರಬೇಕು.
ಈ ನಶೆನ ಬಿಟ್ಟ ಹಾಗೆ ಒಂದು ಒಳ್ಳೆ ಕೆಲ್ಸ ಕೂಡ ಹುಡ್ಕೊಂಡ್ಬಿಡಿ, ಗೊತ್ತಾಯ್ತಾ?
ನಾನು ಬಟ್ಟೆ ಫ್ಯಾಕ್ಟ್ರಿ ಹೋಗಿ ಎಲ್ರ ಹತ್ರನೂ ತುಂಬ ಒಳ್ಳೇದಾಗಿ ಪರಿಚಯ ಮಾಡ್ಕೊಂಡೆ. ನಾನೀಗ ವ್ಯಾಪಾರವನ್ನು ಸ್ಟಾರ್ಟ್ ಮಾಡಿದ್ರೆ ನಾನು ಹೇಳ್ದ ಹಾಗೆ ಎಲ್ಲರೂ ಕೂಡ ಕೇಳ್ತಾರೆ.
ಅಂಥದ್ ನೀವೇನ್ ಮಾಡ್ತೀರಾ? ನಮ್ಮ ವ್ಯಾಪಾರ ಚೆನ್ನಾಗ್ ನಡೆಯೋ ಹಾಗೆ? ನೀವು ಮತ್ತೆ ಕುಡಿಯೋದನ್ನ ಶುರು ಮಾಡೋದಕ್ ಮುಂಚೆ ನಮ್ಮ ತಾಂತ್ರಿಕ ಚಿಕ್ಕಪ್ಪನ್ನ ಒಂದ್ಸತಿ ಭೇಟಿ ಮಾಡ್ಬಿಡಿ, ಆಯ್ತಾ? ವಿಭಾ ಅವಳ ಗಂಡನ್ನ ಅವರ ಚಿಕ್ಕಪ್ಪ ತಾಂತ್ರಿಕನ ಹತ್ರ ಕರ್ಕೊಂಡು ಹೋಗ್ತಾಳೆ. ಯಾಕೆ ಅಂದ್ರೆ ಕಮಲೇಶ್ ಮತ್ತೆ ಸಾರಾಯಿ ಕುಡಿಬಾರ್ದು ಅಂತ. ಕಮಲೇಶ್ ಅವನ ಹೆಂಡತಿಗೋಸ್ಕರ ಮತ್ತೆ ಮಕ್ಕಳ ಭವಿಷ್ಯಕ್ಕೋಸ್ಕರ ವಿಭಾ ಹೇಳೋ ಮಾತನ್ನ ಕೇಳ್ಬಿಡ್ತಾನೆ. ಚಿಕ್ಕಪ್ಪ, ಇವರು ನನ್ ಗಂಡ, ಇವ್ರ ಬಗ್ಗೆನೇ ನಾನ್ ನಿಮ್ಗೆ ಹೇಳಿದಿದ್ದು. ಇವ್ರನ್ನ ನೀವು ಸಾರಾಯಿಂದ ಬಿಡಿಸ್ಬೇಕು.
ಓಂ ಗ್ಲಿಂ ಕ್ಲಿಂ ಬಾಗರ್ ಬೋಲ್ ಬಾಗರ್ ಬೋಲ್ ಬಾಗರ್ ಬೋಲ್. ಇಲ್ಲಿ ನೋಡಮ್ಮ ವಿಭಾ, ನಿನ್ನ ಎಲ್ಲ ಕಷ್ಟವೂ ಕೂಡ ನನಗೆ ಅರ್ಥ ಆಗುತ್ತೆ. ಕಮಲೇಶನ್ನ ನಾನು ಸರಿ ಮಾಡ್ತೀನಿ. ಆದ್ರೆ ಕೆಲವು ವಾರದಿಂದ ನಾನು ಕುಡ್ದೇ ಇಲ್ವಲ್ಲ, ಇಲ್ಲಿಂದ ನಾನು ಹೋಗ್ಬೇಕು. ನಾನು ಇನ್ಮುಂದೆ ಕುಡಿಯೋದೇ ಇಲ್ಲ. ನಾನು ಎಲ್ಲವನ್ನ ಬಿಟ್ಬಿಟ್ಟು ಕುಟುಂಬಕ್ಕೆ ಏನು ಒಳ್ಳೇದೋ ಅದನ್ನ ನಾನು ಮಾಡ್ತೀನಿ ಖಂಡಿತ. ನಾನು ನಿಂಗೆ ಏನೂ ಮಾಡಿಲ್ಲ. ಇದೆಲ್ಲವೂ ಕೂಡ ನಿನ್ನ ಒಳ್ಳೆಯದಕ್ಕೇನೆ. ನಶೆಗೂ ನಾಶಕ್ಕೂ ಯಾವುದೇ ರೀತಿಯ ಒಂದು ದೊಡ್ಡ ವ್ಯತ್ಯಾಸ ಇಲ್ವೇ ಇಲ್ಲ. ನೀನು ನಶೆಗೆ ಗುಲಾಮನಾದ್ರೆ ನಿನ್ನನ್ನು ನೀನು ನಾಶ ಮಾಡೋದಕ್ಕೆ ಸಮ. ಸರಿ, ನೀನೇ ಹೇಳು, ನೀನು ಯಾವ ವ್ಯಾಪಾರವನ್ನ ಶುರು ಮಾಡ್ತಾ ಇದೀಯಾ? ನಾನು ದೋಸೆ ಮಾರೋಣ ಅಂತ ಅನ್ಕೊಂಡಿದ್ದೀನಿ. ನಾನು ದೋಸೆಯನ್ನ ತುಂಬಾ ಚೆನ್ನಾಗಿ ಮಾಡ್ತೀನಿ. ನಾನೊಂದು ಗಾಡಿ ತಗೊಂಡು ಅದರಲ್ಲಿ ದೋಸೆ ಮಾಡಿ ವ್ಯಾಪಾರ ಮಾಡ್ತೀನಿ.
ಇವರು ನಿಜ ಹೇಳ್ತಿದ್ದಾರೆ ಚಿಕ್ಕಪ್ಪ, ಇವರು ದೋಸೆ ಬಹಳ ಚೆನ್ನಾಗ್ ಮಾಡ್ತಾರೆ. ಮತ್ತೆ ಕಳೆದ ವಾರಗಳಿಂದ ಇವರು ಸಾರಾಯಿನ ಮುಟ್ತಾನೇ ಇಲ್ಲ. ನೀವು ನಮ್ಗೆ ದುಡ್ಡಿನ ವ್ಯವಸ್ಥೆ ಮಾಡ್ಕೊಡಿ, ನಾನು ಇವ್ರಿಗೆ ಸಾರಾಯಿನ ಬಿಡಿಸ್ಬಿಡ್ತೀನಿ ಮತ್ತೆ ಇವ್ರ ಜೊತೆ ವ್ಯಾಪಾರ ಮಾಡ್ತೀನಿ. ತಾಂತ್ರಿಕರು ಅವ್ರಿಗೆ ಸ್ವಲ್ಪ ದುಡ್ಡನ್ನ ಕೊಡ್ತಾರೆ. ಮಾರನೇ ದಿನಾನೇ ಆ ದುಡ್ಡಿನಿಂದ ಅವರು ದೋಸೆಯ ಒಂದು ಅಂಗಡಿಯನ್ನ ಶುರು ಮಾಡ್ತಾರೆ. ಆದ್ರೆ ಕಮಲೇಶ್ ಮತ್ತೆ ವಿಭಾ ಏನ್ ಅನ್ಕೊಂಡಿದ್ರು ಆ ರೀತಿ ಆಗ್ಲೇ ಇಲ್ಲ. ಕಮಲೇಶ್ನ ಗಾಡಿಯಲ್ಲಿ ವ್ಯಾಪಾರ ಆಗೋದೇ ಇಲ್ಲ. ನಮ್ಮತ್ರ ಇರೋ ದುಡ್ಡು ಖರ್ಚು ಬೇರೆ ಆಗ್ತಾ ಇದೆ, ನಮ್ಮತ್ರ ಸಮಯ ಕೂಡ ಬಹಳ ಇಲ್ವಲ್ಲ. ಇಲ್ಲ ಅಂದ್ರೆ ನೀವು ಮತ್ತೆ ಹೋಗಿ ಆ ಬಟ್ಟೆ ಮಿಲಲ್ಲಿ ಕೆಲ್ಸ ಮಾಡ್ಬೇಕಾಗತ್ತೆ.
ಅಯ್ಯೋ ಪತ್ನಿ, ನಾನು ಟ್ರೈ ಮಾಡ್ತಾನೆ ಇದ್ದೀನಿ. ಆದರೂ ಕೂಡ ನಮ್ಮ ಅಂಗಡೀಲಿ ಏನಕ್ಕೆ ವ್ಯಾಪಾರ ಆಗ್ತಾ ಇಲ್ಲ ಅಂತ ನಂಗೆ ಸ್ವಲ್ಪನೂ ಗೊತ್ತೇ ಆಗ್ತಾ ಇಲ್ಲ.
ನಾವಿಬ್ರು ಏನೋ ತಪ್ಪು ಮಾಡಿರಬಹುದು ಅನ್ಸುತ್ತೆ. ನಾವು ಇನ್ನೂ ಒಂದಿನ ದೋಸೆ ಅಂಗಡಿ ಹಾಕಿ ನೋಡೋಣ. ವ್ಯಾಪಾರ ಆದ್ರೆ ನಾವು ಮುಂದೆ ಇದನ್ನೇ ಮಾಡೋಣ, ಇಲ್ಲ ಅಂದ್ರೆ ನಾವು ಮತ್ತೆ ಚಿಕ್ಕಪ್ಪನ್ನ ಹೋಗಿ ಭೇಟಿ ಮಾಡೋಣ.
ನೀನು ಹೇಳ್ದ ಹಾಗೆ ಆಗ್ಲಿ. ನೀನು ನಿಮ್ಮ ಮಾವ ಇದ್ದೀರಲ್ಲ, ಅವನು ಮಾಂತ್ರಿಕನ ರೀತಿನೇ ಇದ್ದಾನೆ. ನೋಡೋದಿಕ್ಕೆ ಡಿಟ್ಟು ವಾಂಗ ಆಡ್ಸೋ ರೀತಿನೇ ಇದ್ದಾನೆ.
ಸುಮ್ನಿರಿ, ನಾಳೆ ವ್ಯವಸ್ಥೆ ಮಾಡ್ಕೊಳ್ಳಿ. ವಿಭಾ ಹೇಳಿದ್ದನ್ನ ಕೇಳಿ ಕಮಲೇಶ್ ಮಾರನೇ ದಿನಕ್ಕೆ ವ್ಯವಸ್ಥೆಗಳನ್ನ ಮಾಡ್ಕೊಳ್ತಾನೆ. ಮಾರನೇ ದಿನ ಅವರು ಅಂಗಡಿ ತೆರೆದಾಗ ಜನಗಳ ಗುಂಪು ತುಂಬಿ ಹೋಗಿತ್ತು. ಇದನ್ನ ನೋಡಿ ಅವರಿಬ್ರು ಬಹಳ ಸಂತೋಷ ಪಟ್ಬಿಡ್ತಾರೆ.
ನಿನ್ನೆ ಕಂಪೇರ್ ಮಾಡಿದ್ರೆ ಇವತ್ತು ಸ್ವಲ್ಪ ಒಳ್ಳೆ ವ್ಯಾಪಾರ ಆಗ್ತಿದೆ. ದೇವ್ರೇ, ಇದೇ ರೀತಿ ಒಳ್ಳೆ ರೀತಿ ವ್ಯಾಪಾರ ಆಗ್ಲಿ ದೇವ್ರೇ. ನಾವು ಸ್ವಲ್ಪ ಇಂಪ್ರೂವ್ ಮಾಡ್ಕೋಬೇಕು.
ನೆನ್ಪಿರ್ಲಿ, ಈ ದುಡ್ಡಿಂದ ನೀವು ಮತ್ತೆ ಸಾರಾಯಿ ಕುಡಿಬಾರ್ದು, ಗೊತ್ತಾಯ್ತಾ? ನಾವು ಈ ದುಡ್ಡನ್ನ ಚಿಕ್ಕಪ್ಪ ಅಂದ್ರೆ ತಾಂತ್ರಿಕರಿಗೆ ವಾಪಸ್ ಕೊಡ್ಬೇಕು. ಕಮಲೇಶ್ ವಿಭಾ ಹೇಳಿದನ್ನ ಕೇಳ್ದೆ ಆ ದುಡ್ಡಲ್ಲಿ ಸ್ವಲ್ಪ ದುಡ್ಡನ್ನ ತಗೊಂಡ್ಬಿಡ್ತಾನೆ. ಮತ್ತೆ ರಾತ್ರಿ ಮೆಲ್ಲಿಗೆ ಹೋಗಿ ಸಾರಾಯಿನ ಕುಡ್ದು ಮನೆಗ್ ಬಂದ್ ಮಲಗ್ತಾನೆ. ಮಾರನೇ ದಿನ ವಿಭಾ ಮತ್ತೆ ಕಮಲೇಶ್ ಅಂಗಡಿ ತೆರೆದಾಗ ಅಲ್ಲಿ ಗ್ರಾಹಕರೇ ಇರ್ಲಿಲ್ಲ. ಗ್ರಾಹಕರು ಏನು, ಅಲ್ಲಿ ಒಬ್ಬ ಮನುಷ್ಯ ಕೂಡ ಕಂಡುಬರ್ಲಿಲ್ಲ. ಅವ್ರಂಗಡಿ ಬಿಟ್ಟು ಬೇರೆ ಅಂಗಡಿಗಳಲ್ಲಿ ಜನರ ಗುಂಪು ತುಂಬಿತ್ತು.
ಈ ಜನರಿಗೆ ಏನಾಯ್ತು? ನಿನ್ನೆ ಆಗಿದ್ದ ಈ ವ್ಯಾಪಾರಕ್ಕೆ ಇವತ್ತು ಸ್ವಲ್ಪ ಜಾಸ್ತಿ ಬೇಕಂತ ಹಿಟ್ಟನ್ನ ಜಾಸ್ತಿ ರುಬ್ಬಿಟ್ಟೆ. ಇವತ್ತು ನಮಗೆ ವ್ಯಾಪಾರ ಆಗಿಲ್ಲ ಅಂದ್ರೆ ಇದೆಲ್ಲವನ್ನ ನಾವು ಏನ್ ಮಾಡೋದು? ನಮ್ಮ ಅಂಗಡಿ ಬಿಟ್ಟು ಬೇರೆ ಎಲ್ಲ ಕಡೆ ಒಳ್ಳೆ ವ್ಯಾಪಾರ ಆಗ್ತಾ ಇದೆ, ನಾವಿಲ್ಲಿ ಸೊಳ್ಳೆ ಹೊಡಿತಾ ಇದ್ದೀವಿ.
ಖಂಡಿತ ನಾವೇನೋ ಅನರ್ಥ ಮಾಡಿದ್ದೀವಿ. ಇದನ್ನ ನಾವು ನಮ್ ಚಿಕ್ಕಪ್ಪನ್ಗೆ ಹೇಳಲೇಬೇಕು.
ನಾವಲ್ಲಿ ಹೋಗೋದಕ್ಕೆ ಅವಶ್ಯಕತೆನೇ ಇಲ್ಲ. ಇದರ್ಕೊಂಡೆ ನಾವು ಸ್ವಲ್ಪ ನೋಡೋಣ.
ಮೊದ್ಲು ಕಮಲೇಶ್ ಅಲ್ಲಿ ಹೋಗೋದಕ್ಕೆ ಒಪ್ಕೊಳ್ಳೋದಿಲ್ಲ. ಆಮೇಲೆ ವಿಭಾ ಹೇಳಿದ್ದಕ್ಕೆ ಅವನು ಚಿಕ್ಕಪ್ಪನ ಭೇಟಿ ಮಾಡಕ್ಕೆ ಹೋಗ್ತಾನೆ. ವಿಭಾ ಅವನನ್ನ ಕರ್ಕೊಂಡು ಹೋಗ್ತಾಳೆ. ಅಲ್ಲಿ ಹೋಗ್ತಾ ಇದ್ದ ಹಾಗೆ ಕಮಲೇಶ್ಗೆ ಅರ್ಥ ಆಗ್ಬಿಡತ್ತೆ ಏನೋ ಒಂದು ನಡೆಯತ್ತೆ ಅಂತ.
ಓಂ ಹ್ರಿಂಗ್ ಕ್ಲಿಂ, ಓಂ ಹ್ರಿಂಗ್ ಕ್ಲಿಂ, ಬಾಗಡ್ ಬೋಲ್ ಬಾಗಡ್ ಬೋಲ್. ನೀವು ಇಲ್ಲಿಗೆ ಏನಕ್ಕೆ ಬಂದಿದ್ದೀರಾ ಅಂತ ನಂಗೆ ಚೆನ್ನಾಗ್ ಗೊತ್ತು. ವಿಭಾ, ನೀನು ನಿನ್ನ ಕಷ್ಟವನ್ನ ನನ್ನ ಬಳಿ ಹೇಳ್ಬೇಕು ಅಂತ ಇಲ್ಲಿಗೆ ಬಂದಿದ್ದೀಯಾ ತಾನೇ?
ನಾನು ತೊಂದ್ರೆನ ಜೊತೆಲ್ ಕರ್ಕೊಂಡ್ ಬಂದಿದ್ದೀನಾ? ನನ್ಗೆ ಏನೋ ಅರ್ಥ ಆಗ್ತಿಲ್ಲ. ತಾಂತ್ರಿಕರು ಹೇಳಿದ್ದಕ್ಕೆ ಕಮಲೇಶ್ ಮುಖ ಮುಚ್ಕೊಳ್ತಾ ಇದ್ದ.
ಬಾಗಡ್ ಬೋಲ್ ಬಾಗಡ್ ಬೋಲ್, ಮುಚ್ಚಿಡ್ಬೇಡ. ನೀನು ಮಾಡಿದ ತಪ್ಪನ್ನ ನೀನಾಗಿಯೇ ಮುಂದ್ಗಡೆ ಬಂದು ಒಪ್ಕೋ. ಇಲ್ಲಾಂದ್ರೆ ಇದೇ ರೀತಿ ನಿನ್ನ ಜೀವನದಲ್ಲಿ ಒಳ್ಳೇದು ಆಗೋದೇ ಇಲ್ಲ. ನೀನಾಗೆ ಮುಂದ್ಗಡೆ ಬಾ, ಮುಂದ್ಗಡೆ ಬಂದು ನೀನ್ ಮಾಡಿರೋ ತಪ್ಪನ್ನ ಒಪ್ಪಿಕೋ.
ಇವ್ರು ಅಂಥದ್ದೇನ್ ಮಾಡಿದ್ರು ನೀವು ನನಗ್ ಹೇಳಿ. ನಾನಂತೂ ಇವ್ರನ್ನ ಸುಮ್ನೆ ಬಿಡೋದಿಲ್ಲ. ನಾನ್ ಇವ್ರನ್ನ ನೋಡ್ಕೊಳ್ತೀನಿ.
ನೀನು ಮೊದ್ಲೇನೆ ಈ ರೀತಿ ಆಗದೆ ಇರೋ ಹಾಗೆ ನೋಡ್ಕೊಂಡಿದ್ರೆ ಈ ರೀತಿ ಕಷ್ಟ ನಿಂಗೆ ಬಂದೇ ಇರಲ್ಲ. ನಾ ಏನ್ ಮಾಡಿಲ್ಲ, ನನ್ನಿಂದ ಯಾವುದೇ ರೀತಿ ತಪ್ಪಾಗಿಲ್ಲ. ಬಾಗಡ್ ಬೋಲ್ ಬಾಗಡ್ ಬೋಲ್, ನಾನ್ ನಿನ್ನತ್ರ ಮೊದ್ಲೇ ಹೇಳಿದ್ದೆ ನೀನು ಕುಡಿಲೇಬಾರ್ದು ಅಂತ, ಕುಡಿಯೋದನ್ನ ನಿಲ್ಲಿಸ್ಬೇಕು ಅಂತ. ಆದ್ರೆ ನೀ ನನ್ನ ಮಾತನ್ನ ಕೇಳಲೇ ಇಲ್ಲ. ನೀನು ಯಾವಾಗ ಕುಡಿಯೋದಿಕ್ಕೆ ಸ್ಟಾರ್ಟ್ ಮಾಡಿದ್ಯೋ, ಯಾವಾಗ ಆ ಸಾರಾಯನ್ನ ನೀನು ಮುಟ್ಟಿದ್ಯೋ, ಆವಾಗ್ಲೇ ನಿನ್ನ ವ್ಯಾಪಾರ ನಷ್ಟದಲ್ಲಿ ಹೋಗೋದಿಕ್ಕೆ ಸ್ಟಾರ್ಟ್ ಆಯ್ತು.
ಕಮಲೇಶ್ನ ವೇಷ ಕಳಚ್ಕೊಂಡಾಗ ಅವನು ಮುಂದೆ ಬಂದು ಅವನಾಗೆ ಹೇಳ್ತಾನೆ,
ಸ್ವಾಮಿ, ನನ್ನ ಕ್ಷಮಿಸ್ಬಿಡಿ. ಇನ್ಮುಂದೆ ಈ ತಪ್ಪನ್ನ ನಾನು ಮಾಡೋದೇ ಇಲ್ಲ. ಪ್ಲೀಸ್ ನನ್ನ ಕ್ಷಮಿಸ್ಬಿಡಿ. ನಾನು ಗೊತ್ತಿಲ್ಲದೆ ಇದ್ದಿದ್ದು ತಪ್ಪು ತಪ್ಪನ್ನು ಮಾಡ್ಬಿಟ್ಟೆ.
ಆದ್ರೆ ನೀವಂಥದ್ದನ್ನ ಏನ್ ಮಾಡಿದ್ರಿ? ವಿಭಾ ಮತ್ತೆ ತಾಂತ್ರಿಕರ ಭಯದಿಂದ ಕಮಲೇಶ್ ಎಲ್ಲ ವಿಷಯವನ್ನ ಮುಚ್ಚುಮರೆಯಿಲ್ದೆ ಹೇಳ್ಬಿಡ್ತಾನೆ.
ದಿನಾಲು ಮನೇಲಿರೋ ದುಡ್ಡನ್ನು ತೆಗೆದು ಚೆನ್ನಾಗಿ ಕುಡಿತಾ ಇದ್ದೆ. ಯಾವಾಗ ನಮ್ಮ ವ್ಯಾಪಾರ ಚೆನ್ನ ಚೆನ್ನಾಗಿ ಹೋಯ್ತಲ್ಲ, ಆವಾಗ ಕೂಡ ನಾನು ದುಡ್ಡು ಕದ್ಕೊಂಡೋಗಿ ನಾನು ಚೆನ್ನಾಗಿ ಕುಡ್ದೆ. ನನ್ನ ಕ್ಷಮಿಸ್ಬಿಡಿ, ಈ ರೀತಿ ತಪ್ಪು ನಾನು ಯಾವತ್ತೂ ಮಾಡೋದಿಲ್ಲ.
ಕಮಲೇಶ್ ಕ್ಷಮೆ ಕೇಳಿದ ಕೂಡ್ಲೆ ತಾಂತ್ರಿಕರು ಹೇಳ್ತಾರೆ,
ಬಾಗಡ್ ಬೋಲ್, ಕ್ಷಮೆ ಒಂದು ಷರತ್ತಿನ ಮೇಲೆ ಮಾತ್ರ ನಿಂಗೆ ಸಿಗುತ್ತೆ. ಅದು ಏನಂದ್ರೆ, ಇನ್ಮುಂದೆ ನಿನ್ನ ವ್ಯಾಪಾರವನ್ನ ತುಂಬಾ ನಿಯತ್ತಾಗಿ ಕುಡಿದೆ ತುಂಬಾ ಒಳ್ಳೆ ರೀತಿ ಮಾಡ್ಬೇಕು. ಆವಾಗ ನೀನು ಅನ್ಕೊಂಡ ಎಲ್ಲವೂ ಕೂಡ ತುಂಬಾ ಚೆನ್ನಾಗಿ ನಡೆಯುತ್ತೆ.
ನೀವು ಹೇಳಿದ ರೀತಿನೇ ನಾವು ಮಾಡ್ತೀವಿ ಸ್ವಾಮಿ. ಕುಡಿದೆ ಒಳ್ಳೆ ರೀತಿ ವ್ಯಾಪಾರವನ್ನು ನೋಡ್ಕೋತೀನಿ.
ತಗೋ, ನಾನ್ ನಿಂಗೆ ಮ್ಯಾಗಿಯನ್ನ ಕೊಡ್ತಾ ಇದ್ದೀನಿ. ಇನ್ಮುಂದೆ ನೀನು ಬರೀ ದೋಸೆಯನ್ನ ಮಾಡ್ದೆ ಮ್ಯಾಗಿ ದೋಸೆಯನ್ನ ಮಾಡಿ ಮಾರು. ನಿನ್ನ ಪತ್ನಿ ಮ್ಯಾಗಿಯನ್ನ ತುಂಬಾ ಚೆನ್ನಾಗಿ ಮಾಡ್ತಾರೆ, ನೀನು ದೋಸೆ. ಆದ್ರಿಂದ ಎರಡನ್ನು ಮಿಕ್ಸ್ ಮಾಡಿ ಮ್ಯಾಗಿ ದೋಸೆಯಾಗಿ ಮಾರ್ಬಿಡು. ಹಗಲಲ್ಲಿ ಎರಡು ಪಟ್ಟು, ರಾತ್ರಿಯಲ್ಲಿ ಮೂರು ಪಟ್ಟಾಗಿ ನಿನ್ನ ವ್ಯಾಪಾರ ಆಗಲಿ. ಹಾ.
ವಿಭಾ ಆ ಮ್ಯಾಗಿನ ತಾಂತ್ರಿಕರಿಂದ ತಗೊಳ್ತಾಳೆ. ಮಾರನೇ ದಿನದಿಂದ ಕಮಲೇಶ್ ಮತ್ತೆ ವಿಭಾ ಮ್ಯಾಗಿ ದೋಸೆ ಮಾಡಕ್ ಶುರು ಮಾಡ್ತಾರೆ. ಆ ದಿನದಿಂದ ಮ್ಯಾಗಿ ದೋಸೆ ಹೆಸರಲ್ಲಿ ಕಮಲೇಶ್ನ ಅಂಗಡಿ ನಡಿಯಕ್ ಶುರುವಾಗತ್ತೆ. ಕಮಲೇಶ್ ಮತ್ತೆ ವಿಭಾ ಅಂಗಡಿ ಬಹಳ ಚೆನ್ನಾಗಿ ನಡಿಯಕ್ ಶುರುವಾಗುತ್ತೆ. ಅವರು ಎಷ್ಟು ಲಾಭ ಪಡ್ಕೊಂಡ್ರು ಅಂದ್ರೆ ಕೆಲವೇ ತಿಂಗಳುಗಳಲ್ಲಿ ಅವರು ಮೂರ್ ಅಂಗಡಿಗಳನ್ನ ಮಾಡ್ಬಿಟ್ರು. ಮತ್ತೆ ಕೆಲವು ಜನನ ಕೆಲ್ಸಕ್ಕೂ ಇಟ್ಕೊಂಡ್ರು. ಕಮಲೇಶ್ ಕುಡಿಯೋದನ್ನ ಪೂರ್ತಿ ಬಿಟ್ಬಿಟ್ಟ. ಮತ್ತೆ ಇಬ್ರು ಬಹಳ ಖುಷಿಯಾಗಿ ಜೀವನ ನಡೆಸಿದ್ರು.